ಕಂಡಕರೆಯಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಹಲ್ ಖತೀಬ್ ಮುಸ್ತಫಾ ಸಕಾಫಿ, ಪ್ರವಾದಿ ಮಹಮ್ಮದ್ ಪೈಗಂಬರರ ಆದರ್ಶ ವ್ಯಕ್ತಿತ್ವವನ್ನು ಎಲ್ಲರೂ ಮೈಗೂಡಿಸಿಕೊಳ್ಳುವಂತೆ ಕರೆಕೊಟ್ಟರು. ಮಹಲ್ ಅಧ್ಯಕ್ಷ ಕೆಎಚ್ ಅಬ್ದುಲ್ ಗಫರ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಈದ್ ಮಿಲಾದ್ ಜಾಥಾಗೆ ಚಾಲನೆ ನೀಡಿದರು. ಕಂಡಕರೆ ಮದರಸ ಮುಂಭಾಗದಿಂದ ಕಾಫಿ ಬೋರ್ಡ್ವರೆಗೆ ಸಾಗಿದ ಜಾಥಾದಲ್ಲಿ ಮಕ್ಕಳ ದಫ್ ಪ್ರದರ್ಶನ ಗಮನ ಸೆಳೆಯಿತು.
മർഹബ മർഹബ നൂർ മുഹമ്മദ്, മർഹബ മർഹബ മർഹബ, ഗുണമണിയായ റസൂലുള്ള, കനി പകരും ഒരു നൂറുള്ള, ഇഹ പരനബിയ ഹബീബുള്ള, ഇറയോന്റെ കനിയേ സ്വല്ലല്ലാഹ്. പതിമക്കത്തൊളിത്തുള്ള മലരല്ലേ, പരിശുദ്ധ കതിരൊളി ബദറല്ലേ, പരിമളം സുഗന്ധ പുകാവല്ലേ, പെരിയോന്റെ കുതിസിലെ മയിലല്ലേ. പതിമക്കത്തൊളിത്തുള്ള മലരല്ലേ, പരിശുദ്ധ കതിരൊളി ബദറല്ലേ, പരിമളം സുഗന്ധ പുകാവല്ലേ, പെരിയോന്റെ കുതിസിലെ മയിലല്ലേ. മർഹബായ നൂറൈനി, മർഹബായ ജസൽ ഹുസൈനി, മർഹബ മർഹബ നൂർ മുഹമ്മദ്, മർഹബ മർഹബ മർഹബ, ഗുണമണിയായ റസൂലുള്ള, കനി പകരും ഒരു നൂറുള്ള, ഇഹ പരനബിയും ഹബീബുള്ള, ഇറയോന്റെ കനിയെ സ്വല്ലല്ലാഹ്.
ಕಾರ್ಯಕ್ರಮದಲ್ಲಿ ಮಹಲ್ ಕಾರ್ಯದರ್ಶಿ ಮಹಮ್ಮದ್ ರಫಿ ಮಿಲಾದ್, ಸಮಿತಿ ಅಧ್ಯಕ್ಷ ಕೆಎಂ ಯೂಸುಫ್, ಕಾರ್ಯದರ್ಶಿ ಎಚ್ಎ ಅಮೀದ್, ಜಮಾತ್ ಸಮಿತಿ, ಮಿಲಾದ್ ಸಮಿತಿ ಸದಸ್ಯರು, ಸಲಾತ್ ಕಮಿಟಿ ಪ್ರಮುಖರು ಮತ್ತಿತರರು ಇದ್ದರು. ಚೆಟ್ಟಳ್ಳಿ ಉಪಠಾಣಾಧಿಕಾರಿ ದಿನೇಶ್ ನೇತೃತ್ವದಲ್ಲಿ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.